Kannada Maitri ನ್ಯೂಸ್ಗೆ ಸ್ವಾಗತ. ಅನ್ನದಾತರು ಮತ್ತು ರೈತ ಸಂಘಟನೆಗಳು ಶ್ರೀರಾಮ ಶೋಭಾಯಾತ್ರೆಗೆ ಸಂಪೂರ್ಣ ಬೆಂಬಲ. ಮೇ ಇಪ್ಪತ್ತೈದರಂದು ಶಿಡ್ಲಘಟ್ಟದಲ್ಲಿ ನಡೆಯಲಿರುವ ಶ್ರೀರಾಮ ಶೋಭಾಯಾತ್ರೆಗೆ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಹಾಗೂ ಹಸಿರು ಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಳ್ಳಿ ಬೈರೇಗೌಡ ಅವರು ಸಂಪೂರ್ಣ ಬೆಂಬಲ ಘೋಷಿಸಿದ್ದಾರೆ. ನಗರದ ರೈತ ಸಂಘದ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಅವರು ಮಾತನಾಡಿದರು. ಜಾತ್ಯತೀತವಾಗಿ ಯಾವುದೇ ಒಳ್ಳೆಯ ಕೆಲಸ ಮಾಡಿದರೆ ನಮ್ಮ ರೈತ ಸಂಘಟನೆ ಸಂಪೂರ್ಣ ಸಹಕಾರ ನೀಡುತ್ತದೆ. ಶ್ರೀರಾಮ ಶೋಭಾಯಾತ್ರೆಗೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತದೆ. ದೇಶಕ್ಕಾಗಿ ಹಗಲಿರುಳು ದುಡಿಯುವ ರೈತರು ಹಿಂದೂ ಧರ್ಮದ ಮೂಲ ಪ್ರಭು ಶ್ರೀರಾಮಚಂದ್ರನ ಶೋಭಾಯಾತ್ರೆಗೆ ನಮ್ಮ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಪೂರ್ಣ ಸಹಕಾರ ಇರುತ್ತದೆ ಎಂದು ಬೈರೇಗೌಡ ಹೇಳಿದರು.
ಬೆಳೆದಂಥ ಒಂದು ಶ್ರೀರಾಮನ ಗತವೈಭವದ ಕಾಲ. ವಿಶೇಷವಾಗಿ ಇವತ್ತು ಶ್ರೀರಾಮ ನಾಮಪದ ಸಾವಿರದ ಒಂಬೈನೂರ ಎರಡು ಸಾವಿರದ ಒಳಗಡೆ ಏನು ದೊಡ್ಡ ಮಟ್ಟದಲ್ಲಿ ಆಯಿತು, ಅದು ಇವತ್ತು ಇಡೀ ರಾಷ್ಟ್ರಕ್ಕೆ ಶ್ರೀರಾಮನ ಹೆಸರನ್ನು ಹೇಳುವಂಥ ಅಯೋಧ್ಯೆ ಉದ್ಘಾಟನೆ ಆಗಿದ್ದು ಕೂಡ ಇವತ್ತು ನಾವು ಉಲ್ಲೇಖವನ್ನು ಮಾಡಬೇಕಾಗ್ತದೆ. ಶ್ರೀರಾಮನ ಜೊತೆಗೆ ಅಖಂಡ ಭಾರತದಲ್ಲಿ ಭಾರತ ಮಾತೆ ನಮ್ಮದು ಇದಾಗಬೇಕಾಗಿದೆ, ಹಿಂದೂ ಧರ್ಮ ಆಗಬೇಕಾಗಿದೆ. ಅಖಂಡ ಭಾರತ, ಯಾವುದೇ ಜಾತಿ ಧರ್ಮ ಯಾರೇ ಆಗಿರಲಿ, ಅಖಂಡ ಭಾರತ ನಮ್ಮದು.
ಸೀಕಲ್ ಆನಂದಗೌಡ ಅವರು ಮಾತನಾಡಿ, ನಮ್ಮ ದೇಶದ ಬೆನ್ನೆಲುಬು ಅನ್ನದಾತ. ರೈತರು ದೇಶ ಕಾಯಲು ಸೈನಿಕರು ಇದ್ದರೆ ಇಡೀ ದೇಶಕ್ಕೆ ಅನ್ನ ನೀಡುತ್ತಿರುವ ರೈತ ಮಹಾನುಭಾವರು ನಮ್ಮ ರೈತರು. ಅಂತಹ ಮಹಾನುಭಾವರು ಭಾಗವಹಿಸಿದರೆ ಈ ಶೋಭಾಯಾತ್ರೆಗೆ ಶೋಭೆ ತರುತ್ತದೆ. ಆದ್ದರಿಂದ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮ ಜನ್ಮ ಪಾವನ ಮಾಡಬೇಕು. ನಿಮ್ಮ ಆಗಮನದಿಂದ ಈ ಶೋಭಾಯಾತ್ರೆಗೆ ಮೆರುಗು ಸಿಗಲಿದೆ ಎಂದು ಹೇಳಿದರು.
ಏನು ಈ ತಿಂಗಳ ಇಪ್ಪತ್ತೈದನೇ ತಾರೀಕು ನಮ್ಮ ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆಯನ್ನು ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಿ ಎಲ್ಲರ ಮನೆ ಮುಂದೆ ರಂಗೋಲಿ ಹಾಕೋದ್ರ ಮುಖಾಂತರ, ತೋರಣ ಕಟ್ಟೋದ್ರ ಮುಖಾಂತರ ಈ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಬಜರಂಗ ದಳದಿಂದ ಹಾಗೂ ವಿಶ್ವ ಹಿಂದೂ ಪರಿಷತ್ತಿನಿಂದ ಹಾಗೂ ನಾನು ಒಬ್ಬ ಹಿಂದೂವಾಗಿ ಇವತ್ತು ಇಲ್ಲಿಗೆ ನಾನು ಬಂದಿದ್ದೇನೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ನಮ್ಮ ಶೋಭಾಯಾತ್ರೆ ಏನು ಈ ತಿಂಗಳ ಇಪ್ಪತ್ತೈದನೇ ತಾರೀಕಿದೆ, ಅದರಲ್ಲಿ ನಮ್ಮ ಅನ್ನದಾತ, ನಮಗೆ ಅನ್ನವನ್ನು ಕೊಡ್ತಕ್ಕಂಥ ದೇವರು, ಅದರಲ್ಲಿ ಈ ಹಸಿರು ಶಾಲೆ ಹಾಕೋದ್ರ ಮುಖಾಂತರ ನಮ್ಮ ಶೋಭಾಯಾತ್ರೆಯನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು. ಹಾಗೂ ಎಲ್ಲ ನಮ್ಮ ತಾಲೂಕಿನ ಬಾಂಧವರು ನಿರೀಕ್ಷೆ ಮಾಡ್ತಾ ಇದ್ದಾರೆ, ನಮ್ಮ ಅನ್ನದಾತ ನಮ್ಮ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ರಿಗೆ ಭಾಗವಹಿಸಿದರೆ ಆ ಶೋಭಾಯಾತ್ರೆಗೆ ಒಂದು ಶೋಭೆಯನ್ನು ತರ್ತದೆ. ಇದು ನಮ್ಮ ಅನ್ನದಾತ ಈ ಬಾರಿ ಕಳೆದ ಬಾರಿ ಎಷ್ಟು ಮಟ್ಟಿಗೆ ತೊಡಸ್ಕೊಂಡಿದಾರೋ ನಮಗೆ ಗೊತ್ತಿಲ್ಲ. ಈ ಬಾರಿ ನಮ್ಮ ಅನ್ನದಾತ ಈ ಶೋಭಾಯಾತ್ರೆಯಲ್ಲಿ ತೊಡಸ್ಕೊಳ್ಳೋದ್ರ ಮುಖಾಂತರ ನಮ್ಮ ಜನ್ಮ ಪಾವನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ಎಲ್ಲ ನೆರೆದಿರ್ತಕ್ಕಂಥ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊತೀವಿ. ಈ ಶೋಭಾಯಾತ್ರೆ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಶೋಭಾಯಾತ್ರೆ ಅಲ್ಲ. ಅದಕ್ಕೋಸ್ಕರನೇ ಅವರು ಯಾವುದೇ ಯೋಚನೆ ಮಾಡದೆ ನಮ್ಮಗಳ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ಪೂರ್ವ ಜನ್ಮದ ಪುಣ್ಯನೇ ಅಂತ ನಾವು ನಾವು ಭಾವಿಸ್ತೀವಿ. ಖಂಡಿತವಾಗೂ ಅವರ ಒಂದು ಬೆಂಬಲವನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ನಮ್ಮ ಅನ್ನದಾತನನ್ನು ಅವತ್ತು ಗೌರವಯುತವಾಗಿ ಸಂಬಂಧಪಟ್ಟ ಬಜರಂಗ ದಳ ಮತ್ತು ವಿ ಎಚ್ ಪಿ ನಡೆಸ್ಕೋತಾರೆ. ಹಾಗೂ ಆ ಶೋ ಆ ಶೋಭಾಯಾತ್ರೆಯನ್ನು ಹಿಂದೆ ನಡೆದಿರ್ತಕ್ಕಂಥ ಶೋಭಾಯಾತ್ರೆಗಿಂತ ಅತಿ ಹೆಚ್ಚಿನ ಯಶಸ್ವಿ ಮಾಡೋದ್ರ ಮುಖಾಂತರ ನಮ್ಮ ಅನ್ನದಾತ ನಮಗೆ ಬೆಂಬಲವನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಅವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೋತಾರೆ.
ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ಈ ಯಾತ್ರೆಗೆ ಹಬ್ಬದ ವಾತಾವರಣ ನಿರ್ಮಾಣ ಮಾಡಲು ಹನುಮಂತಪುರ ಗೇಟ್ ಬಳಿ ನಡೆಯುವ ಉದ್ಘಾಟನೆಯನ್ನು ರೈತರು ಚಾಲನೆ ನೀಡಬೇಕೆಂದು ಆಹ್ವಾನ ನೀಡಿದ ಹಿಂದೂ ಸಂಘಟನೆಗಳು ಮನವಿ ಮಾಡಲಾಗಿದೆ.
ತಾರೀಕು ನಮ್ಮ ಶಿಡ್ಲಘಟ್ಟದಲ್ಲಿ ಏನು ಶ್ರೀರಾಮ ಶೋಭಾಯಾತ್ರೆಯನ್ನು ಆಚರಣೆ ಮಾಡ್ಕೊಬೇಕು ಅಂತೇಳಿ, ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಶಿಡ್ಲಘಟ್ಟದ ನಾಗರಿಕರ ಒಂದು ಸ್ವಇಚ್ಛೆಯಿಂದ ಹಾಗೂ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಅವರ ಎಲ್ಲರ ಒಂದು ಕೋರಿಕೆಯ ಮೇರೆಗೆ ಈ ಶೋ ಶ್ರೀರಾಮ ಶೋಭಾಯಾತ್ರೆಯನ್ನು ಅಂದಿನ ದಿನ ಹನುಮಂತಪುರ ಗೇಟ್ನ ಗೇಟ್ನಲ್ಲಿ ನೆರವೇರಿಸ್ತಕ್ಕಂತಹ ಒಂದು ಉದ್ಘಾಟನೆಯನ್ನು ನಮ್ಮ ಅನ್ನದಾತ, ರೈತ ಬಾಂಧವ ಹಾಗೂ ನಮ್ಮೆಲ್ಲರ ದೇವರು ಅಂತ ಹೇಳ್ತಕ್ಕಂತಹ ಅನ್ನದಾತನ ಕೈಯಲ್ಲಿ ಉದ್ಘಾಟನೆಯನ್ನ ಮಾಡಬೇಕು ಅಂತೇಳಿ ಈ ಮುಖಾಂತರ ನಮ್ಮ ಎಲ್ಲರ ಪರವಾಗಿ ನಾವು ರೈತ ಮುಖಂಡರನ್ನ ಮನವಿಯನ್ನ ಮಾಡ್ಕೋತಾ ಇದ್ದೀವಿ.
ಈ ಶೋಭಾಯಾತ್ರೆ ಸಂಪೂರ್ಣವಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಮಹಿಳೆಯರು, ಮಕ್ಕಳು, ಯುವಕರು ಆಗಮಿಸಬೇಕೆಂದು ಅಸಂಘಟಿತ ರಾಜ್ಯ ಮಹಿಳಾ ಅಧ್ಯಕ್ಷ ಚಾತುರ್ಯ ವೆಂಕಟಸ್ವಾಮಿ ತಿಳಿಸಿದರು.
ಇದು ಶೋಭಾಯಾತ್ರೆಯನ್ನು ಗೊಳಿಸ್ಬೇಕೆಂದು ಎಲ್ಲರ ಹತ್ರ ವಿನಂತಿ ಅಂತ ಹೇಳ್ಬಿಟ್ಟು, ಈಗ ಹಿಂದುತ್ವ ಅಂತ ನಮ್ಮ ಪಾಕಿಸ್ತಾನದಲ್ಲಿ ಮೊನ್ನೆ ಮಾಡಿದ್ದಾರೆ. ಕರ್ಕೊಂಡು ಹೋಗ್ಬಿಟ್ಟು ಎಲ್ಲರಿಗೂ ಹೆಣ್ಮಕ್ಳು ಮುಂದೆ ಇಟ್ಕೊಂಡು ನಿಮ್ಮ ಸಿಂಧೂರ ಅಳಿಸ್ತೀನಿ ಅಳಿಸ್ತೀನಿ ಅಂತ ಹೇಳ್ಬಿಟ್ಟು ಗಂಡು ಮಕ್ಳು ಮಾತ್ರ ಓಡಿಸ್ ಸಾಯಿಸಿ ಹೆಣ್ಮಕ್ಳನ್ನೆಲ್ಲ ನಮ್ಮ ಹಿಂದುತ್ವ ಕಳ್ಸ್ಕೊಟ್ಟಿದಾರಲ್ವ, ಅದೇ ಥರ ಎಲ್ಲ ಹಿಂದುತ್ವದ ಬಗ್ಗೆ ಎಲ್ಲರಿಗೂ ಗೊತ್ತು ತಿಳಿಸ್ಕೊಡ್ಬೇಕಂದ್ರೆ ಎಲ್ಲ ಹಳ್ಳಿ ಹಳ್ಳಿಯಲ್ಲೂ ಮೂಲೆ ಮೂಲೆ ನಮ್ಮ ಹಿಂದುತ್ವ ಒಗ್ಗಟ್ಟಾಗಿ ಮಾಡ್ಬೇಕಾದ್ರೆ ಹೆಣ್ಮಕ್ಳನ್ನ ಸ್ವಲ್ಪ ಎಲ್ಲರನ್ನೂ ಒಗ್ಗಟ್ಟಾಗಿ ಸೇರಿಸ್ಬೇಕಂತ ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತಾನೆ ಇದ್ದೇನೆ.
ಈ ಸಭೆಯಲ್ಲಿ ವೈದ್ಯರಾದ ಡಾಕ್ಟರ್ ಸತ್ಯನಾರಾಯಣ ರಾವ್,
ಇವಾಗ ನಾವು ಚಿಕ್ಕ ಹುಡುಗರಾಗಿದ್ದಾಗ ಒಂದು ಹಳ್ಳಿನಲ್ಲಿ ಎಷ್ಟು ಪ್ರೀತಿ ವಿಶ್ವಾಸ ಇತ್ತು ಅಂದರೆ, ನಾವು ಹೇಳ್ತೀವಿ ಕೇಳಿ, ಅರವತ್ತು ವರ್ಷದಿಂದ ಒಂದು ಮದುವೆ ಮಾಡಿದ್ರೆ ಯಾವ ಜಾತಿ ನೋಡ್ತಿರ್ಲಿಲ್ಲ, ಅವ್ರವ್ರ ಸಂಬಂಧಿ ಹೋಗಿ ಕೆಲಸ ಮಾಡೋರು. ಐದು ದಿವಸ ಮದುವೆ ಮಾಡೋರು, ಅವ್ರಿಗೆ ಯಾರಿಗೂ ಖರ್ಚು ಕ ಗೊತ್ತಾಗ್ತಾನೆ ಇರಲಿಲ್ಲ. ಒಬ್ಬ ಜ್ಞಾನಾದರೂ ಒಳ್ಳೆ ಬುದ್ಧಿವಂತ ಮುಂದೆ ಬಂದರೆ ಎಲ್ಲರೂ ಸಹಾಯ ಮಾಡೋರು, ಊರಿನ ಕ್ಲೀನ್ ಮಾಡೋರು. ಇವಾಗ ಏನು ಬಂತು, ರಾಜಕೀಯ ಪಕ್ಷಗಳು ಅವ್ರ ಸ್ವಾರ್ಥಕ್ಕಾಗಿ ಆ ಜಾತಿ ಈ ಜಾತಿ ಮೇಲೆ ಅಣ್ಣ ತಮ್ಮಂದ್ರನ್ನೇ ಎತ್ತು ಕಟ್ಟಿದ್ರು, ಊರಿಂದ ಇದೆಲ್ಲ ಹೋಯಿತು. ನಾವು ಬದುಕಿರೋದೇ ಅರವತ್ತೆಪ್ಪತ್ತು ವರ್ಷ, ಅದರಲ್ಲಿ ಮೂವತ್ತು ವರ್ಷ ನಿದ್ದೆ ಮಾಡ್ತೀವಿ. ಇನ್ನು ಮೂವತ್ತು ವರ್ಷದಲ್ಲಿ ಹತ್ತು ವರ್ಷ ಚಿಕ್ಕವರು ಇದ್ದು ನಮಗೆ ದೇವ್ರು ಕೊಟ್ಟಿರೋದೇ ಹತ್ತು ವರ್ಷ. ನಾವು ಯಾಕೆ ನಮ್ಮ ನಮ್ಮಲ್ಲಿ ಭೇದ ಭಾವನೆ ಮಾಡಿಕೊಂಡು ಮಾಡಬೇಕು? ಆದಷ್ಟು ಪ್ರೀತಿ ವಿಶ್ವಾಸದಿಂದ ಇದ್ದರೆ, ಡಾಕ್ಟ್ರಾಗಿ ನಾನೊಂದು ಹೇಳ್ತೀನಿ ಕೇಳಿ, ನಮ್ಮ ಶರೀರ ಸಣ್ಣ ಕಣಗಳಿಂದ ಆಗಿರೋದು. ನಾನಿವಾಗ ಭಕ್ತರಳ್ಳಿ ಬೈರೇಗೌಡರು, ಆನಂದ್ ಗೌಡರು ಮನುಷ್ಯರೇ, ಡಾಕ್ಟ್ರು ಮನುಷ್ಯರೇ, ಅವ್ರನ್ನ ಯಾಕೆ ದ್ವೇಷ ಮಾಡಬೇಕು ಅಂತ ನಮ್ಮ ಶರೀರದಲ್ಲಿ ಶ್ವಾಸಕೋಶಗಳಿಗೆ ಅವಕ್ಕೆ ಅನುಮಾನ ಬಂದು ಕನ್ಫ್ಯೂಸ್ ಆಗುತ್ತೆ. ಯಾವಾಗ ಇವಾಗ ನಾನು ಇವಾಗ ಆನಂದ್ ಗೌಡರು ನಮ್ಮವರು ಅಂತ ಮಾಡಬೇಕಾದ್ರೆ ನನ್ನ ಇಲ್ಲಿಂದ ಬ್ರೈನ್ಗೆ ಒಂದು ಮೆಸೇಜ್ ಹೋಗಬೇಕು, ಅಥವಾ ನಾನು ಹಾವು ಕಂಡ್ರೆ ಹಾವಿಂದ ದೂರ ಆಗಬೇಕಂತ ಮೆಸೇಜ್ ಹೋಗಬೇಕು, ಅಥವಾ ಒಂದು ಮುಳ್ಳನ್ನು ತುಳಿದ್ರೆ ಹೋಗಬೇಕು. ನಮ್ಮೊಂದು messenger R N A D N A ಅಂತ ಇರುತ್ತೆ. ಒಂದು ಒಬ್ಬ ಮನುಷ್ಯ ಆಗೋದು ಎರಡು ಸೆಲ್ ಅಣುಗಳಿಂದ ಇಷ್ಟು ದೊಡ್ಡವನಾಗ್ತಾನೆ. ಯಾವಾಗ ಅದು ಕಣಗಳಲ್ಲಿ ಕನ್ಫ್ಯೂಷನ್ ಆಗುತ್ತೋ, ನಾನು ಇವಾಗ ದ್ವೇಷ ಮಾಡಿದ್ರೆ ಏನಾಗುತ್ತೆ, ಅವ್ರು ದ್ವೇಷ ಮಾಡಿದ್ರೆ ನಾವ್ಯಾಕೆ ದ್ವೇಷ ಮಾಡಬಾರ್ದು? ಆವಾಗ ಏನಾಗುತ್ತೆ, ನಿಮ್ಗೆ cancer, B P, heart attack, sugar ಎಲ್ಲ ಬರುತ್ತೆ. ನಿಜವಾಗ್ಲೂ ನಾನು ಹೇಳ್ತೀನಿ, ಯಾಕೆಂದರೆ ಇದು ಎಲ್ಲ ಕಡೆಯೂ ಸಂಶೋಧನೆ ಆಗಿರತಕ್ಕಂಥದ್ದು. ಅದಕ್ಕೆ ನಮ್ಮ ಹಳೆ ಕಾಲದ ಋಷಿ ಮುನಿಗಳೆಲ್ಲರೂ ನಮ್ಮ ಅಂತಾರೆ ಒಂಬೈನೂರು, ಎಂಟುನೂರು, ಐನೂರು ವರ್ಷ ಬದುಕೋರು. ಇವಾಗ ನಮ್ಮಲ್ಲೇ ನೋಡಿ, ನಮ್ಮ ತಂದೆ ತಾಯಿಗಳು ತೊಂಬತ್ತು ನೂರು ವರ್ಷ ಯಾವ ಕಾಯಿಲೆನೂ ಇಲ್ದಿರ ಚೆನ್ನಾಗಿ ಹತ್ತು ಜನ ಮಕ್ಕಳನ್ನ ಇರೋರು.
Rupees forty received on PhonePe.
ಇವಾಗ ಮುಂದೆ ಇಷ್ಟೆಲ್ಲ ನಾವು ಯಾಕೆ ಆಗ್ತಿದ್ದೀವಿ ಅಂದರೆ ನಮ್ಮ ಸಾಮಾಜಿಕ ಜೀವನ ಸರಿ ಸರಿಯಾಗಿಲ್ಲ. ನಾವು ಕಡೆಗೆ ಏನಾಗುತ್ತೆ, ಈ ಪುರಂದರದಾಸರು ಹೇಳ್ತಾರೆ, ಯಾರು ಹಿತವರು ನಿನಗೆ ಮೂರು ಮಂದಿಗಳೊಳಗೆ ನಾರಿಯೋ ದಾರಿಣಿಯೋ ಭೋಜನದ ಸಿರಿ, ಅಂದ್ಯರಲ್ಲಿ ಜನಿಸಿದ್ದ ಅಂಗನೆಯ ಕರೆತೆಂದು ತನ್ನ ಯಜಮಾನಿ ಎನಿಸಿ ಭಿನ್ನವಿಲ್ಲದ.
ನಗರಸಭೆ ಸದಸ್ಯ ನಾರಾಯಣಸ್ವಾಮಿ.
ಎಲ್ಲ ಒಂದಾಗಿ ಬಂದರೆ ಮಾತ್ರ ಈ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ. ಇಲ್ಲಾಂದರೆ ನೋಡು, ಅವ್ರು ಆ ಜಾತಿ, ಇವ್ರು ಈ ಜಾತಿ, ಅವನು ಆ ಜಾತಿ ಜಾತಿ ನಾವು ಇಟ್ಕೊಂಡಿದ್ರೆ ಜನ ಸೇರೋದು ಕಷ್ಟ ಆಗುತ್ತೆ. ಅದಕ್ಕೆಲ್ಲ ಬಿಟ್ಟು ನಾವು ಎಲ್ಲ ಹಿಂದೂ ಒಂದೇ ಅನ್ನೋದೊಂದು ಇರಬೇಕು. ಹಿಂದೂ ಅಂದರೆ ನಾವೆಲ್ಲ ಒಂದಾಗಿ ನಡ್ಕೊಂಡು ಹೋದ್ರೆ ಮಾತ್ರ ಈ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ. ಈ ಕಾರ್ಯಕ್ರಮ ಇಲ್ಲಿ ಮಾತ್ರನಲ್ಲ, ಇಡೀ ನಮ್ಮ ಕರ್ನಾಟಕನಲ್ಲ, ಇಡೀ ದೇಶಕ್ಕೆ ನಮ್ಮ ರಾಜ್ಯ ಮತ್ತು ನಮ್ಮ ಇಲ್ಲಿಂದ ಹಿಡಿದು ಹಳ್ಳಿಯಿಂದ ಡಿಲ್ಲಿವರೆಗೂ ಗೊತ್ತಾಗುತ್ತೆ ಏನಪ್ಪ ಹೆಂಗಿದ್ದಾರೆ ಹಿಂದೂಗಳು ಒಗ್ಗಟ್ಟು ಅನ್ನೋದು. ನಮ್ಮ ಒಗ್ಗಟ್ಟು ತೋರಿಸೋದೊಂದು ಈ ಶ್ರೀರಾಮ ಶೋಭಾಯಾತ್ರೆ ಅನ್ನೋದು ದೇವ್ರ ಕಾರ್ಯಕ್ರಮ ಇದು. ಇದಕ್ಕೆ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಜಾತಿ ರಾಜಕೀಯ ಇಲ್ಲ, ಎಲ್ಲ ಒಂದಾಗಿ ಹಿಂದೂ ಅನ್ನೋದೊಬ್ರು ಸಾಕು. ಅದೊಂದು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ರೆ ನಮಗೆ ಈಗ ನಡೀತಾ ಇರೋದಂಥ ಕಷ್ಟಗಳು ನೋಡ್ತಾ ಇದ್ದೀವಿ. ದೇಶಕ್ಕೆ ಎಷ್ಟೋ ಜನ ಪ್ರಾಣಗಳು ಕೊಟ್ಟು ದೇಶವನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಈಗಿರೋ ಮೂಮೆಂಟಲ್ಲಿ ನಾವು ನಾವು ಆ ಜಾತಿ ಇವನಿ ಜಾತಿ, ನಮ್ದು ಆ ಪಾರ್ಟಿ ನಮ್ದು ಈ ಪಾರ್ಟಿ ಅಂತ ರಾಜಕೀಯ ಇಟ್ಕೊಂಡಿದ್ದೀವಿ.
ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷ ಚೆಲುವರಾಜ್,
ಒಂದಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತೇಳಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಪ್ರತಿಯೊಬ್ಬರೂ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ, ನಮಗೆ ಒಂದು ಬಲ ತುಂಬ್ತಾ ಇದ್ದಾರೆ. ಈ ಶ್ರೀರಾಮ ಶೋಭಾಯಾತ್ರೆ ಪ್ರತಿಯೊಬ್ಬರಿಗೂ, ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ದೇವರ ಆಶೀರ್ವಾದ ಸಿಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ನಮ್ಮ ರೈತ ಸಂಘದ ಮತ್ತು ಸಂಘಟನೆಗಳ, ಕನ್ನಡ ಪರ ಸಂಘಟನೆಗಳ, ದಲಿತ ಪರ ಸಂಘಟನೆಗಳ ಎಲ್ಲರನ್ನೂ ನಾವು ಈಗಾಗಲೇ ಮಾತಾಡಿ ಎಲ್ಲರೂ ಪ್ರೋತ್ಸಾಹ ಮತ್ತು ಬೆಂಬಲ ನಮ್ಗೆ ಸಿಕ್ಕಿದೆ. ನಮಗೆ ಯಾವುದೋ ಒಂದು ಪೂರ್ವಜನ್ಮದ ಜನ್ಮದ ಒಂದು ಆಶೀರ್ವಾದದಿಂದ ಈ ಬಾರಿ ಪ್ರತಿಯೊಬ್ಬರನ್ನು ನಾವು ವಿಶ್ವಾಸಕ್ಕೆ ತಗೊಂಡು ಗೌರವಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಎಲ್ಲರನ್ನೂ ಭೇಟಿ ಮಾಡಿದಾಗ ತುಂಬ ಸಂತೋಷ ಆಯಿತು. ಈಗ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ನಮ್ಮ ಬೈರೇಗೌಡರನ್ನು ಮಾತಾಡಿದಾಗ ನಮಗೆ ತುಂಬ ಖುಷಿ ಆಯಿತು. ಅವರು ತುಂಬ ನಮಗೆ ಬೆಂಬಲ ಕೊಟ್ಟರು, ನಮಗೆ ಪ್ರೋತ್ಸಾಹ ಕೊಟ್ಟರು.
ಬಜರಂಗದಳ ತಾಲೂಕು ಸಂಯೋಜಕ ವೆಂಕೋಬರಾವ್,
ಶ್ರೀರಾಮ ಶೋಭಾಯಾತ್ರೆ ಜವಾಬ್ದಾರಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಪರವಾಗಿ ನಮ್ಮ ಚೆಲುವರಾಜ್ ಅವರು ಕೊಟ್ಟಿದ್ದಾರೆ. ಅವರು ಸಹಭಾಗಿತ್ವವಾಗಿ ವೆಂಕೋಬರಾವ್ ನನಗೂ ಸ್ವಲ್ಪ ಜವಾಬ್ದಾರಿ ಇದೆ. ಈ ಸರಿ ಶೋಭಾ ಶ್ರೀರಾಮ ಶೋಭಾಯಾತ್ರೆಯನ್ನು ನಮ್ಮ ಎಲ್ಲ ಹಿಂದೂ ಬಾಂಧವರು ಜಾತಿ ಭೇದ ಭಾವ ಎಲ್ಲ ಮರೆತು ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಶ್ರೀರಾಮ ಶೋಭಾಯಾತ್ರೆಯನ್ನು ಮಾಡಬೇಕು ಅಂತ ಕಳಕಳಿ ಮನವಿ ಮಾಡ್ಕೊತೀನಿ. ಮತ್ತೆ ನಾವು ಶ್ರೀರಾಮ ಶೋಭಾಯಾತ್ರೆ ಮಾಡೋ ಮೂಲ ಉದ್ದೇಶ ಅಂದರೆ ನಮ್ಮ ಹಿಂದೂಗಳ ಒಗ್ಗಟ್ಟು ಮಾಡೋದು, ಬಲಪಡಿಸೋದು. ನಮ್ದ್ರಲ್ಲಿ ಏನಾಗಿದೆ ಅಂದರೆ ನಾ ಆ ಜಾತಿ ಈ ಜಾತಿ ಇದು ಅದು ಅಂತ ಎಲ್ಲ ಹೇಳ್ತಾರೆ. ಇದ್ರನ್ನ ಇದನ್ನೆಲ್ಲ ನಾವು ಕಿತ್ತು ಆಚೆ ಬರ್ಬೇಕಂದ್ರೆ ನಮ್ಮ ರಾಮನ ಕಾರ್ಯ ಮಾಡಿದಾಗ ಜಾತಿ ಭೇದ ಭಾವ ಮರೆತು ನಾವೆಲ್ಲ ಒಂದಾಗಬೇಕು ಅನ್ನೋದೇ ನಮ್ಮ ಶ್ರೀರಾಮ ಶೋಭಾಯಾತ್ರೆ ಮೂಲ ಉದ್ದೇಶ.
ರೈತ ಮುಖಂಡರಾದ ವೇಣುಗೋಪಾಲ್, ನಾರಾಯಣಸ್ವಾಮಿ, ಮುನಿನಂಜಪ್ಪ, ರಮೇಶ್, ಸುಬ್ರಹ್ಮಣಿ, ಇತ್ಲಳ್ಳಿ ರಮೇಶ್, ಚಂದ್ರಪ್ಪ, ರಾಮಚಂದ್ರಪ್ಪ ಮುಂತಾದವರು ಉಪಸ್ಥಿತರಿದ್ದರು. ಈ ಶೋಭಾಯಾತ್ರೆಯು ಶಿಡ್ಲಘಟ್ಟದಲ್ಲಿ ಅದ್ದೂರಿಯಾಗಿ ನಡೆಯಲಿದ್ದು, ರೈತ ಸಂಘಟನೆಗಳ ಬೆಂಬಲದಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಹತ್ವ ಸಿಗಲಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಮಾಡಬೇಕು, ಈ ಕಾರ್ಯಕ್ರಮ ನಾವು ಯಾವ ರೀತಿ ಯಶಸ್ವಿ ಮಾಡಬೇಕು ಅನ್ನೋದನ್ನ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ. ಈಗ ಈ ಕಾರ್ಯಕ್ರಮದ ಉದ್ದೇಶ, ಇದು ಮೂರನೇ ವರ್ಷ ಕಾರ್ಯಕ್ರಮ ಅಂತ ಈಗಾಗಲೇ ಹೇಳಿದ್ರು ನಮ್ಮ ಡಾಕ್ಟರ್.
ಸೊ ಈ ಕಾರ್ಯಕ್ರಮ ನಾನು ಮೊದಲನೇ ವರ್ಷ, ಎರಡನೇ ವರ್ಷದಲ್ಲಿ ನಾನು ಯಾವ ಒಂದು ಪೂರ್ವಭಾವಿ ಸಭೆಗಳಲ್ಲಿ ನಾನು ಭಾಗವಹಿಸಿರಲಿಲ್ಲ. ಸೊ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು, ನಾನು ಕಾರ್ಯಕ್ರಮಕ್ಕೆ ಹೋಗಿ ಬಂದೆ. ಸೊ ಈ ಸಲ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘ ಸಂಸ್ಥೆಗಳವ್ರನ್ನೂ ಕೂಡ ನಾವು ಇನ್ವಾಲ್ವ್ ಮಾಡಿಕೊಂಡು ಒಂದು ಪೂರ್ವಭಾವಿ ಸಭೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಮ್ಮನ್ನು ಆಹ್ವಾನಿಸಿದ್ರು. ನಾನು ಕೂಡ ಸಭೆಗೆ ಹೋಗಿದ್ದೆ. ನನ್ನ ಸಭೆಗೆ ಹೋಗಿದಂಥ ಇದರಲ್ಲಿ ನನ್ನ ಸ್ನೇಹಿತರು ಕೂಡ ನಾನು ಕಳಿಸ್ಕೊಟ್ಟಿದ್ದೆ. ಏನಿವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆ, ಶ್ರೀರಾಮೋತ್ಸವನ ಕಾರ್ಯಕ್ರಮನ ಮೂರನೇ ವರ್ಷ ಹಮ್ಮಿಕೊಂಡಿದ್ದಾರೆ. ಅದರ ಭಾಗವಾಗಿ ಮೊದಲನೇದಾಗಿ ಇವತ್ತು ನಮ್ಮೊಂದು ಸಲಹೆ ನಾವು ಏನು ಕೊಟ್ಟಿದ್ದಂದರೆ, ಇದಕ್ಕೆ ಯಾವುದೇ ಪಕ್ಷ ಬೇಡ, ಜಾತಿ ಬೇಡ, ಏನೂ ಬೇಡ, ನಾವೆಲ್ಲ ಹಿಂದೂ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಯಾಕೆ ಈ ಕಾರ್ಯಕ್ರಮ ನಾವು ಯಶಸ್ವಿ ಮಾಡಬೇಕು ಅನ್ನೋದು ಈಗಾಗಲೇ ನಮ್ಮ ಕಣ್ಮುಂದೆ ನಮ್ಮ ಡಾಕ್ಟರ್ ಹೇಳಿದಂಗೆ ಇನ್ನೂ ಹಚ್ಚ ಹಸಿಯಾಗಿ ಇನ್ನೂ ಹಾಗೆ ಇದೆ. ಹಾಗಾಗಿ ಆ ಕಾರ್ಯಕ್ರಮನ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಒಬ್ಬರಿಗೆ ನಾವು ಹತ್ತು ಜನ ಪ್ರಕಾರ ನಾವೆಲ್ಲರೂ ತಿಳಿಸ್ಕೊಂಡು ಅವತ್ತಿನ ದಿವಸ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ ಇವತ್ತು ಏನು ನಾವು ಇವತ್ತು ರೈತ ಸಂಘ ಇಂದ ಏನು ನಾವು ಇವತ್ತು ಬೆಂಬಲ ಕೋರಿ ನಮ್ಮನ್ನು ಗೌಡರು ಆನಂದ್ ಗೌಡರು ನಮ್ಮ ಇವರು ವಿಶ್ವ ಪರಿಷತ್ನವರು ಕೇಳಿದಾಗ ನಾವೊಂದು ನಮ್ಮ ರೈತರನ್ನೆಲ್ಲ ನಾವು ಒಪ್ಪಿಗೆ ತೊಗೊಂಡು ಅವರ ಅಭಿಪ್ರಾಯ ತೊಗೊಂಡು ನಾವು ಬರಬೇಕು. ಯಾಕಂದರೆ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ ಅದಕ್ಕೆ ಬೇರೆ ಬೇರೆ ಅನಿ ಅನಿತರ ಇದರಲ್ಲಿ ಹೊರಟುತ್ತದೆ, ಅದಾಗಬಾರ್ದು. ಇದೆಲ್ಲ ಕೂಡ ಅದಕ್ಕೆ ತೆರೆ ಎಳೆದು ಇದು ಹಿಂದೂ ಅನ್ನೋ ಒಂದೇ ಒಂದು ವೇದಿಕೆಯಲ್ಲಿ ಹೋಗಬೇಕು. ಆ ವೇದಿಕೆಯಿಂದ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀಬೇಕು. ಇವತ್ತೇನು ಹನುಮಂತಪುರ ಗೇಟಿಂದ ಅಲ್ಲಿಂದ ಕಾರ್ಯಕ್ರಮ ಚಾಲನೆ ಕೊಟ್ಟು ಸಲ್ಲಾಪುರಂ ದೇವಸ್ಥಾನದವರೆಗೂ ಮೆರವಣಿಗೆ ಬರ್ತೈತೆ. ಇದಿಷ್ಟು ಕೂಡ ಕಾರ್ಯಕ್ರಮದಲ್ಲಿ, ಯಾಕಂದರೆ ನಾವು ಕಾರ್ಯಕ್ರಮ ಮಾಡೋ ಜಾಗದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಜಾಗ್ರತೆಯಿಂದ ಜವಾಬ್ದಾರಿಯಿಂದ ನಾವೇನು ಬರ್ತೀರಿ ಅದೆಲ್ಲ ಕೂಡ ಕರೆಕ್ಟಾಗಿ ಆಗಬೇಕು. ವೇದಿಕೆ ಕಾರ್ಯಕ್ರಮ ಚೆನ್ನಾಗಾಗಬೇಕು. ಇದಕ್ಕೆಲ್ಲ ಕಾರಣ ಇವತ್ತು ಬರೀ ಒಂದು ರೈತ ಸಂಘ ಅಂತಲ್ಲ, ನಾನು ಅಣ್ಣವ್ರಿಗೆ ಯಾವತ್ತೂ ಕೂಡ ಹೇಳಿದೆ, ಎಲ್ಲ ಸಂಘ ಸಂಸ್ಥೆಗಳವ್ರನ್ನ ಕೂಡ ಸಭೆ ಕರೆದು ಎಲ್ಲರೂ ವಿಶ್ವಾಸ ತಗೊಂಡು ಎಲ್ಲರೂ ಒಗ್ಗೂಡಿ ಹೋಗಬೇಕು. ಆವಾಗಲೇ ಶ್ರೀರಾಮ ಶೋಭಾಯಾತ್ರೆ ಯಶಸ್ವಿ ಆಗ್ತದೆ.
ಲಕ್ಷಣ ಬೇರೆ, ಆಗುವ ಲಕ್ಷಣಗಳೇ ಬೇರೆ. ಆ ರಾಮನ ನಾಮ ಅಷ್ಟು ಶಕ್ತಿ ಇದೆ. ನಾವು ಯಾಕೆ ಬೆಳಗ್ಗೆ ಎದ್ದು ರಾಮನ ದರ್ಶನ ಮಾಡ್ತೀವಿ ಅಂದರೆ ಅದೊಂದು ರೈತನಿಗೆ ಒಂದು ಶಕ್ತಿ ಅದು. ಡಾಕ್ಟರ್ ಹೇಳ್ದಂಗೆ ನಮ್ಮದು ಇಪ್ಪತ್ತೈದನೇ ತಾರೀಕು ಪ್ರದರ್ಶನ. ನಮ್ಮ ಕಾರ್ಯಾಧ್ಯಕ್ಷರಿಗೆ ನಾವು ಗೌರವ ಕೊಡೋದಲ್ಲ, ಅವತ್ತು ನಮ್ಮನ್ನು ನಂಬಿ ಇವತ್ತೆಲ್ಲ ಬಂದಿದ್ದಾರೆ. ನಮ್ಮ ರೈತರ ಮುಖಂಡರು ಎಲ್ಲರೂ ಅವತ್ತು ಇಪ್ಪತ್ತೈದನೇ ತಾರೀಕು ಬಹಳ ಶಕ್ತಿ ಪ್ರದರ್ಶನ ಮಾಡಬೇಕು. ಹೇಳ್ದಂಗೆ ನಾವು ಈ ಟೌನಲ್ಲಿ ಒಂದು ಶಕ್ತಿ ಪ್ರದರ್ಶನಕ್ಕೆ ಆ ಒಂದು ಮುಖ ನೋಡಿಸ್ಬೇಕು. ಅದರಿಂದ ಎಲ್ಲ ನಮ್ಮ ರೈತ ಬಾಂಧವರು ನಾನು ಕಳಕಳಿಯಾಗಿ ಕೇಳೋದಷ್ಟೇ, ಎಲ್ಲರೂ ಮಾತಾಡ ಹೇಳೋಂಥದ್ದು ಏನಿಲ್ಲ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಂದು ಹುಳು ಇದೆ ಅದಿದೆ ಅಂತಲ್ಲ, ಆ ಕೆಲಸನ ಸ್ವಲ್ಪ ಒನ್ ಅವರ್ ಮುಂಚಿತವಾಗಿ ಮಾಡಿ ಹನ್ನೊಂದು ಗಂಟೆಗೆ ನಾವು ಹನುಮಂತಪುರ ಗೇಟಲ್ಲ, ಹನುಮಂತ್ ಹನುಮಂತಪುರ ಗೇಟ್ಗೆ ಎಲ್ಲೇ ರೈತರಿದ್ರು ಅಲ್ಲಿಗೆ ಆಗಮನ ಆಗ್ತಂತ ಹೇಳಿ ನಾನು ಈ ಒಂದು ಮಾತುಗಳನ್ನ.
आसमां को छू कर देखा, तारों की कर ली सवारी, चांद।